ತ್ರಿಮತಸ್ಥ ಬ್ರಾಹ್ಮಣರೇ, ಇದು Kshema Marga. ಸರ್ವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿನ್ನೆಯಿಂದ ಪ್ರಯಾಗರಾಜದಲ್ಲಿ ಉತ್ತರ ಪ್ರದೇಶ ಸರ್ಕಾರದಿಂದ ವ್ಯವಸ್ಥಿತಗೊಂಡಿರುವ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳ ಆರಂಭವಾಗಿದೆ. ದೇಶ ವಿದೇಶಗಳಿಂದ ಸುಮಾರು ನಲವತ್ತೈದು ಕೋಟಿ ಭಕ್ತಜನ ಈ ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳುವ ಬಗ್ಗೆ ಅಂದಾಜಿಸಿ ವ್ಯವಸ್ಥೆಗೊಳಿಸಿರುವ ಯೋಗಿ ಆದಿತ್ಯನಾಥ್ ಅವರ ಬದುಕು ಸಾರ್ಥಕವಾಗಲಿದೆ. ಅಂಥವರಿಂದಾಗಿಯೇ ಸನಾತನ ಧರ್ಮವು ಬೆಳಗುತ್ತಿದೆ. ಸಾಂಘಿಕ ಶಕ್ತಿಗೆ ಬೆಲೆ ಇದೆ, ಸಂಘಟನೆಗೆ ರಾಜಕೀಯ ಪಕ್ಷಗಳು ಮಣೆ ಹಾಕುತ್ತವೆ ಅನ್ನುವುದಕ್ಕೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಬ್ರಾಹ್ಮಣರಿಗೆ ವಸತಿ ನಿಲಯ, ಉದ್ಯೋಗಸ್ಥ ಬ್ರಾಹ್ಮಣರಿಗೆ ವಸತಿ ನಿಲಯ, ಪುರೋಹಿತರು, ಅರ್ಚಕರು, ಕೃಷಿಕ ಬ್ರಾಹ್ಮಣರನ್ನು ವಿವಾಹವಾಗುವ ಕನ್ಯೆಗೆ ಮೂರು ಲಕ್ಷದ ಬಾಂಡ್ ನೀಡುವುದಾಗಿ ಮೊನ್ನೆ ತಾನೇ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಹೇಳಿರುವುದೇ ನಿದರ್ಶನ. ಇದೇ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮಾಚರಣೆ ನಿಮಿತ್ತ ಶ್ರೀ ಅಶೋಕ ಹಾರ್ನಳ್ಳಿಯವರ ನೇತೃತ್ವದಲ್ಲಿ ಬೃಹತ್ ಬ್ರಾಹ್ಮಣ ಸಮ್ಮೇಳನ ಜರುಗುತ್ತಿರುವುದು ಕೂಡ ಮುಖ್ಯಮಂತ್ರಿಯವರ ಬ್ರಾಹ್ಮಣ ಪರ ಹೇಳಿಕೆಗೆ ಕಾರಣವಾಗಿದೆ. ಸಂಘಟನೆ ಸಮ್ಮೇಳನಗಳನ್ನು ಆಯೋಜಿಸುತ್ತಿದ್ದರೆ ಮಾತ್ರ ನಮ್ಮ ಧ್ವನಿಯು ಆಳುವವರ ಕಿವಿಗೆ ಬೀಳುತ್ತದೆ. ಆದ್ದರಿಂದ ಹೆಚ್ಚು ಹೆಚ್ಚು ಜನ ಬ್ರಾಹ್ಮಣರು ಸಮ್ಮೇಳನದಲ್ಲಿ ಪಾಲ್ಗೊಂಡು ತಮ್ಮ ಸಮಾಜದ ಶಕ್ತಿಯನ್ನು ಪ್ರದರ್ಶಿಸುವುದು ಸಮಾಜದ ಕ್ಷೇಮವನ್ನು ಕಾಪಾಡಿದಂತೆ. ಬ್ರಾಹ್ಮಣ ಮಹಾಸಮ್ಮೇಳನದ ಹದಿನಾರು ಪುಟಗಳ ಆಮಂತ್ರಣ ಪತ್ರಿಕೆ ಬಿಡುಗಡೆಯಾಗಿದೆ. ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಬ್ರಾಹ್ಮಣರಲ್ಲಿರುವ ಅನೇಕ ಬಗೆಯ ಪಂಗಡಗಳ ಸಮ್ಮೇಳನಗಳು, ಸಭೆಗಳು ಜರುಗುತ್ತಿವೆ. ಆ ಮೂಲಕ ಬೆಂಗಳೂರಿನ ಸಮ್ಮೇಳನಕ್ಕೆ ಆಹ್ವಾನಿಸಲಾಗುತ್ತಿದೆ. ಅಲ್ಲಲ್ಲಿ ಬ್ರಾಹ್ಮಣರಿಗಾಗಿ ಫ್ರೀ ಹೆಲ್ತ್ ಕ್ಯಾಂಪ್ ನಡೆಸಲಾಗುತ್ತಿದೆ. ಆರೋಗ್ಯ ತಪಾಸಣೆಗೆ ಉಚಿತ ಹೆಲ್ತ್ ಕ್ಯಾಂಪಿಗೆ ಬರುವವರನ್ನು ರಾಜ್ಯ ಸಮ್ಮೇಳನಕ್ಕೆ ಬರುವಂತೆ ಸೆಳೆಯಲಾಗುತ್ತಿದೆ. ಸಮ್ಮೇಳನಕ್ಕೆ ಬರುವವರಿಗಾಗಿ ವ್ಯವಸ್ಥೆಗಳು ಭರದಿಂದ ಸಾಗಿವೆ. ಒಂದು ನೂರು ಕೋಟಿ ಹಣ ಸಂಗ್ರಹಿಸುವ ಮೂಲಕ ಬ್ರಾಹ್ಮಣರ ಕೈಗಾರಿಕೆಗಳಿಗೆ ಆರ್ಥಿಕ ಸಹಾಯ ಒದಗಿಸುವ ಬಗ್ಗೆ ಶ್ರೀ ಅಶೋಕ ಹಾರ್ನಳ್ಳಿಯವರು ಹೇಳಿಕೊಂಡಿರುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷೆ ಶ್ರೀಮತಿ ರೂಪಾ ಶಾಸ್ತ್ರಿಯವರ ಪ್ರಯತ್ನದ ಫಲವಾಗಿ ಬಾಯರ್ ಕಾಫಿ ಮಾಲೀಕರು ಐದು ಲಕ್ಷ ಖರ್ಚು ಮಾಡಿ ಸಮ್ಮೇಳನಕ್ಕೆ ಬರುವವರಿಗೆ ಕಾಫಿಯನ್ನು ಸರಬರಾಜು ಮಾಡುತ್ತಿದ್ದಾರೆ. ಅದೇ ರೀತಿ ಇನ್ನೂ ಹತ್ತು ಹಲವಾರು ಕೊಡುಗೈ ದಾನಿಗಳು ಅನೇಕ ರೀತಿಯ ಸಹಾಯ ಹಸ್ತ ಚಾಚುತ್ತಿದ್ದಾರೆ. ಒಂದು ಕಡೆ ಸಮ್ಮೇಳನವು ಯಶಸ್ವಿಯಾಗದಿರಲೆಂದು ಬಯಸುವವರಿಂದ ಅಪಸ್ವರಗಳು, ಅಡೆತಡೆಗಳು ಸಹಜವೆಂಬಂತೆ ತಲೆ ಎತ್ತಿ ಮುಗುಚುತ್ತಿವೆ. ಧಾರವಾಡ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಜನಗಳನ್ನು ವಂದೇ ಭಾರತ್ ರೈಲು ಮೂಲಕ ಸಮ್ಮೇಳನಕ್ಕೆ ಕರೆತರುವ ಯೋಜನೆಯನ್ನು ಹಾಕಿಕೊಂಡಿರುವ ಸಂಗತಿಯು ಸ್ವತಃ ಅವರೊಂದಿಗೆ ಮಾತನಾಡಿದಾಗ ತಿಳಿದು, ಧಾರವಾಡ ತಾಲೂಕಿನ ಬ್ರಾಹ್ಮಣರೆಲ್ಲ ಆರ್ಥಿಕವಾಗಿ ಸದೃಢರಾಗಿ ಬಿಟ್ಟಿರುವರೇ ಎಂಬ ಬಗ್ಗೆ ಪ್ರಶ್ನೆ ಉದ್ಭವಿಸಿತು. ಅದನ್ನು ಖಚಿತಪಡಿಸಿಕೊಳ್ಳುವುದು ಬಾಕಿ ಇದೆ. ರಾಜ್ಯದ ಎಲ್ಲ ತಾಲೂಕುಗಳಲ್ಲಿಯ ಬ್ರಾಹ್ಮಣರು ವಂದೇ ಭಾರತ್ ರೈಲಿನ ಮೂಲಕ ಸಮ್ಮೇಳನಕ್ಕೆ ತೆರಳುವಷ್ಟು ಸದೃಢರಾಗಿರಲಿಕ್ಕಿಲ್ಲ. ಅಂಥವರ ಪರವಾಗಿ ನಡೆಯಲಿರುವ ಸಮ್ಮೇಳನವು ಕೆಲವು ತೀರ್ಮಾನಗಳನ್ನು ಕೈಗೊಳ್ಳುವುದು ಅಗತ್ಯವಿದೆ ಎಂಬುದು ಕ್ಷೇಮ ಮಾರ್ಗದ ಅಭಿಪ್ರಾಯವಾಗಿದೆ. ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ ಮಾತ್ರಕ್ಕೆ ಬ್ರಾಹ್ಮಣರೆಂದು ಬಿಂಬಿಸಿಕೊಳ್ಳುವವರಿಗಾಗಿ ಇಂಥ ಸಮ್ಮೇಳನಗಳು ನಡೆಯಬಾರದು. ಬ್ರಾಹ್ಮಣ್ಯದ ಅವಶ್ಯ ಅನುಷ್ಠೇಯಗಳಾದ ಜಪ, ತಪ, ಪೂಜೆ, ಸಂಧ್ಯಾವಂದನೆ, ಅಧ್ಯಯನ, ಸ್ವಾಧ್ಯಾಯನ ಸಂಪ್ರದಾಯದ ಆಚರಣೆಗಳನ್ನು ಹೊಟ್ಟೆಗಿಲ್ಲದಿದ್ದರೂ ಬಿಟ್ಟಿರದ ಎಷ್ಟೋ ಜನ ಬಡ ಬ್ರಾಹ್ಮಣರನ್ನು ಸಂರಕ್ಷಿಸಿ ಉಳಿಸುವ ಮಹತ್ತರ ಕಾರ್ಯವು ಬ್ರಾಹ್ಮಣ ಮಹಾಸಭಾದಿಂದ ಆಗಬೇಕಿದೆ. ಬ್ರಾಹ್ಮಣರೆಂದರೆ ಬಿ ಜೆ ಪಿ ಅನ್ನೋ ವಾತಾವರಣ ಸೃಷ್ಟಿಯಾಗಿಬಿಟ್ಟಿದೆ. ಬ್ರಾಹ್ಮಣರ ಮತ ಬಿ ಜೆ ಪಿಗೇನೇ ಮೀಸಲು ಅಂತ ಬಿ ಜೆ ಪಿಯವರು ಬ್ರಾಹ್ಮಣರ ಯಾವ ಬೇಡಿಕೆಯನ್ನು ಈಡೇರಿಸುವ ಬಗ್ಗೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳುವುದಿಲ್ಲ. ಅದಕ್ಕೊಂದು ಉದಾಹರಣೆ ಅಂದರೆ, ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣರಿಗೆ ಶೇಕಡ ಹತ್ತು ಮೀಸಲಾತಿಯನ್ನು ಈ ಹಿಂದಿನ ಯಡಿಯೂರಪ್ಪನವರ ಸರ್ಕಾರವು ಸಕಾಲದಲ್ಲಿ ಅನುಷ್ಠಾನಕ್ಕೆ ತರಲಿಲ್ಲ. ಆ ಬಗ್ಗೆ ಯಡಿಯೂರಪ್ಪನವರನ್ನು ಒತ್ತಾಯಿಸಲಾಯಿತು ಅಂತ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಸಿ ಸಚ್ಚಿದಾನಂದ ಅವರೇ ವ್ಯಾಟ್ಸಾಪ್ ಗುಂಪುಗಳಲ್ಲಿ ಹೇಳಿಕೊಂಡಿದ್ದರು. ಮಂತ್ರಾಲಯ ಶ್ರೀಗಳು ಪ್ರವಾಹದಲ್ಲಿ ಸಿಲುಕಿದ್ದಾಗ ಅವರ ರಕ್ಷಣೆಗೆ ಹೆಲಿಕಾಪ್ಟರನ್ನು, ಅದರಲ್ಲಿ ಶೋಭಾ ಕರಂದ್ಲಾಜೆಯವರನ್ನು ಕಳುಹಿಸಿ ಇಡೀ ಬ್ರಾಹ್ಮಣ ಸಮಾಜದ ಮನಸ್ಸನ್ನು ಯಡಿಯೂರಪ್ಪನವರು ಗೆದ್ದಿದ್ದರು. ಯಡಿಯೂರಪ್ಪನವರು ಬ್ರಾಹ್ಮಣರ ಮೀಸಲಾತಿಯನ್ನು ಯಾಕೆ ಕೊಡಲಿಲ್ಲ ಅನ್ನುವುದು ಪ್ರಶ್ನೆಯಾಗಿಯೇ ಉಳಿದಿದೆ. ಆ ಬಗ್ಗೆ ಬ್ರಾಹ್ಮಣ ಸಮುದಾಯವು ವಿಮರ್ಶಿಸಿ ರಾಜಕೀಯ ನಿರ್ಣಯ ತೆಗೆದುಕೊಳ್ಳುವುದು ಸೂಕ್ತ. ಬಹಳಷ್ಟು ತಾಲೂಕು ಕಚೇರಿಗಳಲ್ಲಿ ಬ್ರಾಹ್ಮಣರಿಗೆ ಇ ಡಬ್ಲ್ಯೂ ಎಸ್ ನೀಡುವಲ್ಲಿ ಕಿರಿಕಿರಿ ಉಂಟಾಗುತ್ತಿದೆ ಎಂಬ ಬಗ್ಗೆ ಬ್ರಾಹ್ಮಣ ವ್ಯಾಟ್ಸಪ್ ಗುಂಪುಗಳಲ್ಲಿ ಅಳಲನ್ನು ತೋಡಿಕೊಳ್ಳಲಾಗುತ್ತಿದೆ. ಆ ಬಗ್ಗೆ ಸಂಬಂಧಪಟ್ಟ ಬ್ರಾಹ್ಮಣ ಮುಖಂಡರು ಗಮನಹರಿಸಬೇಕು. ಬ್ರಾಹ್ಮಣ ವಿದ್ಯಾರ್ಥಿಗಳಿಗಾಗಿ ನಗರಗಳಲ್ಲಿರುವ ಉಚಿತ ಕಡಿಮೆ ವೆಚ್ಚದ ವಸತಿ ನಿಲಯಗಳ ಬಗ್ಗೆ, ಉದ್ಯೋಗಸ್ಥ ಬ್ರಾಹ್ಮಣರಿಗಿರುವ ವಸತಿ ನಿಲಯಗಳ ಬಗ್ಗೆ ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ ತಿಳಿಸುವ ಮಾಹಿತಿ ಪಟ್ಟಿಯನ್ನು ರಾಜ್ಯದ ಪ್ರತಿಯೊಂದು ಬ್ರಾಹ್ಮಣ ಸಂಘಗಳ ಕಚೇರಿಯಲ್ಲಿ ತೂಗು ಹಾಕುವ ಕ್ರಮವನ್ನು ಜರುಗಿಸಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು ವಿದ್ಯಾರ್ಥಿ ಶಿಷ್ಯವೇತನ ನೀಡುತ್ತಿದ್ದು, ವಿದ್ಯಾರ್ಥಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳಿಗೆ ಆ ಬಗ್ಗೆ ಮಾಹಿತಿಯೇ ಇರುವುದಿಲ್ಲ.
ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕದ ಬಗ್ಗೆ ವಸತಿ ನಿಲಯದ ವಾರ್ಡನ್ನಿಂದ ವಿದ್ಯಾರ್ಥಿಗಳಿಗೆ ತಿಳಿಯುವಂತಾಗಬೇಕು. ಅರ್ಜಿಗಳು ವಸತಿ ನಿಲಯಕ್ಕೆ ತಲುಪಿಸಲ್ಪಟ್ಟು ಅಲ್ಲಿಂದಲೇ ಸಂಗ್ರಹಿಸುವ ವ್ಯವಸ್ಥೆಯಾದರೆ ವಿದ್ಯಾರ್ಥಿಗಳಿಗೆ ಸಂಚಾರಕ್ಕೆ ತಗುಲುವ ವೆಚ್ಚವನ್ನು ಉಳಿಸಿದಂತಾಗುತ್ತದೆ. ಶಿಷ್ಯ ವೇತನಕ್ಕೆ ಇ ಡಬ್ಲ್ಯೂ ಎಸ್ ಪ್ರಮಾಣಪತ್ರವು ಮಾನದಂಡವಾಗಬಾರದು. ಆರ್ಥಿಕ ಸ್ಥಿತಿಗತಿ ಬಗ್ಗೆ ಸಂಘಟನೆಯೇ ಸ್ವತಃ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡುವುದು ಸೂಕ್ತ. ಸರ್ಕಾರವು ಬ್ರಾಹ್ಮಣರಿಗೆ ಕೊಡಮಾಡುವ ಇ ಡಬ್ಲ್ಯೂ ಎಸ್ ಅಥವಾ ಜಾತಿ ಪ್ರಮಾಣ ಪತ್ರವನ್ನು ಇತರರಿಗೆ ನೀಡುವಂತೆ, ಐದು ವರ್ಷದ ಅವಧಿಗೆ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸುವ ಕಾರ್ಯ ಆಗಬೇಕು. ಇದರಿಂದ ಪ್ರತಿ ವರ್ಷ ಬಡ ಬ್ರಾಹ್ಮಣರು ತಾಲೂಕು ಕಚೇರಿಗೆ ಅಲೆಯುವುದನ್ನು ತಪ್ಪಿಸಿದಂತಾಗುತ್ತದೆ. ಶ್ರೀಮಂತ ದಾನಿಗಳಿಗೆ ಬಡ ವಿದ್ಯಾರ್ಥಿಗಳ ಅಗತ್ಯತೆಗಳ ಮಾಹಿತಿಯನ್ನು ಮಹಾಸಭೆಯು ಪೂರೈಸಬೇಕು. ದಾನಿಗಳೂ ಕೂಡ ಯೋಗ್ಯ ಬಡ ವಿದ್ಯಾರ್ಥಿಗಳನ್ನು ಸ್ವತಃ ಪತ್ತೆ ಮಾಡಿ ನೇರವಾಗಿ ಸಹಾಯ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಅಡುಗೆಯವರು, ಪೌರೋಹಿತ್ಯದವರು, ಅರ್ಚಕರು ಅಂದ ಮಾತ್ರಕ್ಕೆ ಎಲ್ಲರೂ ಬಡವರೇನಿಲ್ಲ. ವೃತ್ತಿಯು ಬಡವ ಶ್ರೀಮಂತ ಅನ್ನುವುದನ್ನು ನಿರ್ಧರಿಸಲಾರದು. ಬಡ ಬ್ರಾಹ್ಮಣರಿಗೆ ಸಹಾಯ ತಲುಪಲು ಪ್ರತಿಯೊಬ್ಬರೂ ಪ್ರಾಮಾಣಿಕತೆಯನ್ನು ಮೆರೆಯುವ ಔದಾರ್ಯ ಗುಣವನ್ನು ಬೆಳೆಸಿಕೊಳ್ಳಬೇಕು. ಅನೇಕ ಬ್ರಾಹ್ಮಣ ವ್ಯಾಟ್ಸ್ಯಾಪ್ ಗುಂಪುಗಳಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಯಾರಿಗೂ ಏನೂ ಸಹಾಯ ಸಿಕ್ಕಿಲ್ಲ ಅಂತ ಆರೋಪಿಸುತ್ತಿರುವುದು ಸಾಮಾನ್ಯವಾಗಿದೆ. ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯು ಪ್ರತಿ ವರ್ಷವೂ ಯಾವ ಯೋಜನೆಯಲ್ಲಿ ಎಷ್ಟು ಜನರಿಗೆ ಸಹಾಯ ಮಾಡಿದೆ ಎಂಬ ಬಗ್ಗೆ ಪ್ರತಿಯೊಬ್ಬರೂ ತಿಳಿಯುವಂತೆ ಎಲ್ಲ ತಾಲೂಕುಗಳ ಬ್ರಾಹ್ಮಣ ಸಂಘಗಳಲ್ಲಿ ಬಹಿರಂಗಗೊಳಿಸಬೇಕು. ಇಲ್ಲದಿದ್ದರೆ ಬರೀ ಋಣಾತ್ಮಕ ವಿಚಾರಗಳು ಸಾಮಾನ್ಯ ಮತ್ತು ಬಡ ಬ್ರಾಹ್ಮಣರ ತಲೆಯಲ್ಲಿ ಮೂಡಿ ಭರವಸೆಯನ್ನು ಕಳೆದುಕೊಳ್ಳುವ ಅಪಾಯವಿದೆ. ಬ್ರಾಹ್ಮಣರ ವ್ಯಾಟ್ಸಪ್ ಗುಂಪುಗಳಿಗೆ ನಿಖರವಾದ ಉದ್ದೇಶವಿರಬೇಕು. ಎಷ್ಟೋ ವ್ಯಾಟ್ಸಪ್ ಗುಂಪುಗಳು ರಾಜಕೀಯ ಪಕ್ಷಗಳ ಪ್ರಚಾರ ಮಾಡಲು ಬಳಕೆಯಾಗುತ್ತಿವೆ. ಬ್ರಾಹ್ಮಣರ ವ್ಯಾಟ್ಸಪ್ ಗುಂಪುಗಳಲ್ಲಿ ರಾಜಕೀಯ ಪಕ್ಷಗಳ ಪ್ರಚಾರ ಮಾಡುವವರು ಇರದಂತೆ ನೋಡಿಕೊಳ್ಳಬೇಕು. ಆರೋಗ್ಯವಂತ ಸಮಾಜದ ಬೆಳವಣಿಗೆಗೆ ವಿಚಾರ ವಿನಿಮಯಗಳು ವ್ಯಾಟ್ಸಪ್ ಗುಂಪುಗಳಲ್ಲಿ ನಡೆಯುವಂತಾಗಬೇಕು. ಮೇಲ್ವರ್ಗದವರೆಂಬ ಪಟ್ಟವು ಹೊಟ್ಟೆಗೆ ಹಿಟ್ಟಿಲ್ಲದಂತೆ ಮಾಡಿದರೆ ಅದಕ್ಕೆ ಆಳುವ ಸರ್ಕಾರಗಳೇ ಹೊಣೆ. ಐವತ್ತೆಕರೆ ನೂರೆಕರೆ ಹೊಲ, ಮನೆ, ಗದ್ದೆ, ಟ್ರ್ಯಾಕ್ಟರ್, ವ್ಯಾಪಾರ ವಹಿವಾಟು ಹೊಂದಿ ಕಾರಿನಲ್ಲಿ ಓಡಾಡುತ್ತಿರುವವರನ್ನು ಹಿಂದುಳಿದವರೆಂದು ಪರಿಗಣಿಸಿ ಅವರನ್ನು ಮತ್ತಷ್ಟು ಆರ್ಥಿಕ ಸದೃಢರನ್ನಾಗಿ ಮಾಡಿದರೆ ಮೇಲ್ವರ್ಗದವರಾಗಿ ಬಿಡುತ್ತಾರೆಯೇ? ಮುಂದುವರಿದವರು ಅಥವಾ ಮೇಲ್ವರ್ಗದವರೆಂದರೆ ಯಾರು? ಕಾಳು, ರೊಟ್ಟಿ, ಚಟ್ನಿ ತಿಂದವರು ಹಿಂದುಳಿದವರು, ಇಡ್ಲಿ, ದೋಸೆ, ಬೀನ್ಸ್ ಪಲ್ಯ, ಮೆಂತೆ ಹಿಟ್ಟು ಅನ್ನ ಉಣ್ಣುವವರು ಮುಂದುವರಿದವರು ಅನ್ನುವುದಾದರೆ ಹಿಂದುಳಿದವರನ್ನು ಮುಂದೆ ತರಲು ಏನನ್ನು ಪೂರೈಸಬೇಕು? ಇಂಥದೇ ಆಹಾರ ಸೇವಿಸಿ ಅಂತ ನಿಯಮ ಜಾರಿಗೆ ತರಲಾದೀತೆ? ಸಂಸ್ಕಾರವಂತರನ್ನು ಮುಂದುವರಿದವರೆಂದು ಅನ್ನುವುದಾದರೆ ಎಂಥ ಸಂಸ್ಕಾರವನ್ನು ಹಿಂದುಳಿದವರಿಗೆ ನೀಡಬೇಕು ಎಂಬ ಬಗ್ಗೆ ಸರ್ಕಾರವು ಯೋಚಿಸುತ್ತದೆಯೇ?
ಇಲ್ಲ. ಅಧಿಕಾರದ ಗದ್ದುಗೆ ಏರಲು ಬಹುಸಂಖ್ಯಾತ ಜಾತಿಯವರಿಗೆ ಮೀಸಲಾತಿ ಬಿಟ್ಟಿ ಸವಲತ್ತು ನೀಡುವುದರಲ್ಲೇ ರಾಜಕೀಯ ಪಕ್ಷಗಳು ಉತ್ಸುಕತೆ ತೋರುತ್ತವೆ. ಬ್ರಾಹ್ಮಣರು ಮೇಲ್ವರ್ಗದವರು, ಅವರಿಗೆ ಮೀಸಲಾತಿ ಅಗತ್ಯವಿಲ್ಲ ಅಂತ ಅವರನ್ನು ಹತ್ತಿಕ್ಕಿ ಸಾಯಿಸುವ ಯೋಜನೆಗಳಿಂದ ಇನ್ನುಳಿದವರನ್ನು ಮೇಲ್ವರ್ಗದವರನ್ನಾಗಿ ಪರಿವರ್ತಿಸುವುದು ಸಾಧ್ಯವೇ? ಮೇಲ್ವರ್ಗದವರನ್ನು ದ್ವೇಷಿಸುವವರಿಗೆ ಮೀಸಲಾತಿ ಬಿಟ್ಟಿ ಸೌಲಭ್ಯಗಳನ್ನು ಸರ್ಕಾರವು ನಿಲ್ಲಿಸುತ್ತದೆಯೇ? ಮೀಸಲಾತಿಗಾಗಿ ನ್ಯಾಯಾಲಯದ ಮೆಟ್ಟಿಲೇರುವ ಜನಗಳ ವಿರುದ್ಧ ಶ್ರೀ ಅಶೋಕ ಹಾರ್ನಳ್ಳಿಯವರಂಥ ವರ್ಚಸ್ವಿ ವಕೀಲರು ವಾದ ಮಂಡಿಸಿ ಆರ್ಥಿಕವಾಗಿ ಸದೃಢರಾಗಿದ್ದು ಹಿಂದುಳಿದವರೆಂದು ಹೇಳಿಕೊಳ್ಳುವವರು ಸಂಸ್ಕಾರವಂತ ಮೇಲ್ವರ್ಗದವರಿಂದ ಸುಧಾರಿತ ಜೀವನ ಶೈಲಿಯನ್ನು ಕಲಿಯಲಿಕ್ಕೆ ವ್ಯವಸ್ಥೆ ಕಲ್ಪಿಸಿಕೊಡುವುದು ಸರ್ಕಾರದ ಕರ್ತವ್ಯವಾಗಲಿ ಅಂತ ನ್ಯಾಯಾಲಯದ ತೀರ್ಪು ಬರುವಂತೆ ಪ್ರಯತ್ನಿಸಲಿ ಅನ್ನುವುದು ಕ್ಷೇಮ ಮಾರ್ಗದ ಅಭಿಲಾಷೆಯಾಗಿದೆ. ಬ್ರಾಹ್ಮಣ ಮುಕ್ತ ದೇಶ ನಿರ್ಮಿಸುವ ಬಗ್ಗೆ ಸಂಕಲ್ಪ ತೊಟ್ಟಿರುವ ಅನೇಕ ವ್ಯಕ್ತಿಗಳು, ಸಂಘಟನೆಗಳು, ದೇಶಗಳು ಬ್ರಾಹ್ಮಣರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡುತ್ತಲೇ ಇದ್ದರೂ ಅದನ್ನು ಯಾವೊಬ್ಬ ರಾಜಕೀಯ ಧುರೀಣ ಅಥವಾ ಪಕ್ಷ ವಿರೋಧಿಸುತ್ತಿಲ್ಲವೇಕೆ? ಬ್ರಾಹ್ಮಣರನ್ನು ಕಟ್ಟಿಕೊಂಡು ಏನಾಗಬೇಕಿದೆ ಎಂಬ ತೀರ್ಮಾನಕ್ಕೆ ರಾಜಕೀಯ ಪಕ್ಷಗಳು ಬಂದುಬಿಟ್ಟಿವೆ. ಈ ಬಗ್ಗೆ ಪ್ರತಿಯೊಬ್ಬ ಬ್ರಾಹ್ಮಣನು ಸರಿಯಾದ ನಿರ್ಣಯ ಕೈಗೊಳ್ಳುವ ಅಗತ್ಯವಿದೆ. ಶಿವದ್ವೇಷಿ ಮಧ್ವಾಚಾರ್ಯ ಅಂತ ಬ್ರಾಹ್ಮಣ ದ್ವೇಷಿಯೊಬ್ಬ ಯೂಟ್ಯೂಬ್ನಲ್ಲಿ ಹೇಳುತ್ತಾನೆಂದರೆ ಬ್ರಾಹ್ಮಣ ಸಂಘಟನೆಯ ಯಾವುದೇ ಘಟಕ ನನ್ನನ್ನು ಏನೂ ಮಾಡುವುದಿಲ್ಲ ಅನ್ನುವ ನಿರ್ಣಯಕ್ಕೆ ಬಂದಿದ್ದಾನೆ. ಅವನನ್ನು ಸುಮ್ಮನೆ ಬಿಟ್ಟರೆ ಬ್ರಾಹ್ಮಣರಲ್ಲಿ ಒಡಕು ಕಿತ್ತಾಟಗಳು ಒಡಮೂಡಿ ವಿಘಟನೆಗೆ ಕಾರಣವಾಗುವುದರಲ್ಲಿ ಸಂಶಯವಿಲ್ಲ. ಬ್ರಾಹ್ಮಣ ಯುವಕರು ನಾಯಕರಾಗಿ ಬೆಳೆಯುವುದನ್ನು ಸಹಿಸದ ಮನೋಭಾವನವುಳ್ಳವರು ಬ್ರಾಹ್ಮಣ ಯುವ ನಾಯಕರ ವರ್ಚಸ್ಸಿಗೆ, ತೇಜಸ್ಸಿಗೆ ಮಸಿ ಬಳಿಯುವ ಪ್ರಯತ್ನದಲ್ಲಿ ನಿರತರಾಗಿದ್ದು, ಅವರ ಭಾವನೆಗಳಿಗೆ ಅಂಟಿರುವ ಹುಳುಕನ್ನು ಕಿತ್ತೆಸೆದು ಕೊಳಕಿಲ್ಲದ ಸಮಾಜ ನಿರ್ಮಿಸುವತ್ತ ಹೋರಾಡಬೇಕಾಗಿದೆ. ಇನ್ಫೋಸಿಸ್ ಸಂಸ್ಥೆಯ ಸುಧಾಮೂರ್ತಿಯವರು ಎಲ್ಲ ಜಾತಿಯ ಜನಗಳಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಸಮಾಜಕ್ಕೆ ನೀಡುತ್ತಿರುವ ದೇಣಿಗೆಯು ಸಾವಿರಾರು ಕೋಟಿ. ಈ ಸಂಗತಿ ಜಾತಿವಾದಿಗಳಿಗೆ ಗೊತ್ತಿಲ್ಲವೆಂದಲ್ಲ. ಬ್ರಾಹ್ಮಣ ಮುಕ್ತ ದೇಶ ಮಾಡುವ ಅವರ ಸಂಕಲ್ಪವು ಯಾವ ಜಾತಿಯ ಯಾವ ಧರ್ಮದವರಿಂದ ಯುಕ್ತವಾದ ದೇಶ ನಿರ್ಮಿಸುವುದಾಗಿದೆ ಅನ್ನುವುದೇ ಸ್ಪಷ್ಟವಿಲ್ಲ. ಬ್ರಾಹ್ಮಣ ಯುವ ಜನಾಂಗವು ಮಠದ್ವೇಷ ಭಾವನೆಯಿಂದ ಹೊರಬರುವುದು ಅಗತ್ಯವಿದೆ. ಮಠಗಳು ವೇದದ ಆಧಾರದ ಮೇಲೆ ಸ್ಥಾಪಿತವಾಗಿಲ್ಲ, ಸಿದ್ಧಾಂತದ ಮೇಲೆ ಸ್ಥಾಪಿತವಾಗಿವೆ.
ಯಜುರ್ವೇದಿಗಳು, ಋಗ್ವೇದಿಗಳು ಇನ್ನೂ ಮುಂತಾದ ವೇದಿಗಳು ಉತ್ತರಾದಿ ಮಠದಲ್ಲೂ ಇದ್ದಂತೆ ರಾಯರ ಮಠದಲ್ಲಿ, ಉಡುಪಿ ಮಠದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ವೇದಿಗಳಲ್ಲಿ ಭೇದವೆಣಿಸುವ ಹೀನ ಮನೋಭಾವದವರು ಬ್ರಾಹ್ಮಣರಾಗಲು ಯೋಗ್ಯರೇ ಅಲ್ಲ. ಬೇರೆ ಬೇರೆ ವೇದದವರಿಗೆ, ಬೇರೆ ಬೇರೆ ಮಠ ಮತ್ತು ಮತದವರಿಗಾಗಿ ಬೇರೆ ಬೇರೆ ವೈಕುಂಠ ಅಥವಾ ಕೈಲಾಸಗಳು ನಿರ್ಮಾಣವಾಗಿಲ್ಲ. ಶ್ರೀರಾಮ, ಶ್ರೀಕೃಷ್ಣ ಇಬ್ಬರೂ ತಮ್ಮ ಧಾಮಗಳಿಗೆ ತೆರಳುವಾಗ ಯೋಗ್ಯರನ್ನು ತಮ್ಮೊಂದಿಗೆ ಕರೆದೊಯ್ದ ಬಗ್ಗೆ ಪುರಾಣಗಳಿಂದ ತಿಳಿದಿದ್ದೇವೆ. ಪೀಠಾಧೀಶರು ನಮ್ಮನ್ನು ಸನ್ಮಾರ್ಗಕ್ಕೆ ಹಚ್ಚಿ ದಾರಿ ತೋರಿಸುವ ಪರಮಗುರುಗಳು. ಹಾಗೆಂದ ಮಾತ್ರಕ್ಕೆ ನಮ್ಮನ್ನು ಕೈಲಾಸ ಅಥವಾ ವೈಕುಂಠಕ್ಕೆ ಕರೆದೊಯ್ಯಲು ಬೇಕಾಗುವ ಯೋಗ್ಯತೆ ತಂದುಕೊಡಲು ನಮ್ಮ ಪರವಾಗಿ ಜಪ, ತಪ, ದಾನ, ಧರ್ಮ, ನೇಮನಿಷ್ಠೆ ಮಾಡುತ್ತಾರೆಯೇ? ನಾವು ಸ್ವತಃ ಅನುಷ್ಠಾನಪರರಾಗಿ ಬಾಳಿದರೆ ಉತ್ತಮ ಲೋಕ ಪ್ರಾಪ್ತಿಯಾಗುತ್ತದೆ ಎಂಬ ಸಣ್ಣ ತಿಳುವಳಿಕೆಯು ಎಲ್ಲರಿಗೂ ಇರಲಿ. ಸಂಸ್ಕಾರವನ್ನು ಕೊಡದೇ ಇದ್ದರೂ ಮಠ ಮತವೆಂಬ ಅಫೀಮನ್ನು ಚಿಕ್ಕಂದಿನಿಂದಲೇ ತಲೆಗೇರಿಸಿ ಬೆಳೆಸುತ್ತಿರುವ ಪಾಲಕರ ದೆಸೆಯಿಂದಾಗಿ ವೈವಾಹಿಕ ಬಾಂಧವ್ಯಗಳು ಮುರಿದು ಬೀಳಲಿಕ್ಕೆ ಕಾರಣವಾಗಿವೆ. ತ್ರಿಮತಸ್ಥರಲ್ಲಿ ವೈವಾಹಿಕ ಬಾಂಧವ್ಯಗಳು ಏರ್ಪಡುತ್ತಿರುವುದನ್ನು ನಿರ್ಬಂಧಿಸಲು ಯಾವ ಪೀಠಾಧೀಶರಿಗೂ ಶಕ್ಯವಿಲ್ಲ. ಕನ್ಯೆ ಸಿಗುವುದಿಲ್ಲವೆಂದಾದರೆ ಯಾವ ಮಠದ್ದಾದರೂ ನಡೆಯುತ್ತದೆ ಎಂಬ ಮನೋಭಾವನೆ ಇದ್ದವರು ಬ್ರಾಹ್ಮಣ್ಯದ ನಿಯಮ, ನಿಷ್ಠೆ, ಅನುಷ್ಠಾನ, ಆಚರಣೆಗಳನ್ನು ತಪ್ಪದೇ ಪಾಲಿಸುವವನನ್ನು ಇವ ನಮ್ಮ ಮಠದವನಲ್ಲ ಎಂಬ ಕಾರಣಕ್ಕೆ ಕೀಳಾಗಿ ಕಾಣುವುದು ಕೊಳಕು ಮನಸ್ಸಿನ ದ್ಯೋತಕ. ಬ್ರಾಹ್ಮಣ್ಯದಲ್ಲಿ ಕೊಳಕಿಗೆ, ಹುಳುಕಿಗೆ ಸ್ಥಾನವಿಲ್ಲ. ರಾಯಚೂರಿನಲ್ಲಿ ರಾಯರ ಮಠದವರ ಪ್ರಾಬಲ್ಯವಿದ್ದಂತೆ ಮತ್ತೊಂದು ಊರಿನಲ್ಲಿ ಮತ್ತೊಂದು ಮಠದವರ ಪ್ರಾಬಲ್ಯ. ಕನಕದಾಸರು, ಪುರಂದರದಾಸರು, ವಿಜಯದಾಸರಂತೆ ತುಳಸಿದಾಸರು ದೇಶದ ಒಂದು ಪ್ರದೇಶದಲ್ಲಿ ಹೆಚ್ಚು ಅನುಕರಣೀಯರು. ಭಾಷೆ ಮತ್ತು ಪ್ರಾಂತ್ಯ ಭೇದವಾದ ಮಾತ್ರಕ್ಕೆ ಆರಾಧನಾ ಮೂರ್ತಿಯು ಬದಲಾಗುವುದಿಲ್ಲ ಅನ್ನುವ ಸತ್ಯವನ್ನು ಬ್ರಾಹ್ಮಣ ಸಮುದಾಯವು ಅರಿತುಕೊಂಡು ನಡೆಯಬೇಕು. ವಿವಾಹಗಳು ಮುರಿದು ಬೀಳದಂತೆ ತಡೆಯುವ ಪ್ರಯತ್ನಗಳನ್ನು ಮಾಡಲು ಬ್ರಾಹ್ಮಣ ಮುಖಂಡರಿಂದ ಒಳಗೊಂಡ ಸಮಿತಿಯೊಂದರ ರಚನೆಯ ಅಗತ್ಯವಿದೆ. ಬ್ರಾಹ್ಮಣ ಸಮುದಾಯದ ಸಮ್ಮೇಳನದ ಆಯೋಜನೆಗೆ ನಮ್ಮದೇ ಅಧಿಕಾರ, ನಮಗೆ ಬೇಕಾದವರ ಅನುಮತಿ ಇದ್ದರೆ ಸಾಕು, ಬೇರೆ ಯಾರ ಅನುಮತಿಯೂ ಬೇಕಿಲ್ಲ ಅಂತ ಯಾರೇ ಹೇಳಿಕೆ ಕೊಟ್ಟರೂ ಸಮಂಜಸವಲ್ಲ. ಅತ್ತೂ ಕರೆದು ಔತಣ ಹೇಳಿಸಿಕೊಂಡಾದರೂ ಸಮಾಜದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳ ಬಯಸುವವರು ಸಮಾಜಕ್ಕೆ ನನ್ನ ಅಗತ್ಯವಿದೆ ಅನ್ನುವಷ್ಟು ಸಾಧನೆ ಮಾಡುವತ್ತ ಕಾರ್ಯಪ್ರವೃತ್ತರಾಗುವುದು ಒಳ್ಳೆಯದು.
ಕ್ರಿಮಿನಲ್ ಅಪರಾಧದ ಹಿನ್ನೆಲೆ ಇರುವ ಬ್ರಾಹ್ಮಣ ಮುಖಂಡರಿಂದ ಇಡೀ ಬ್ರಾಹ್ಮಣ ಸಮುದಾಯವು ಮುಜುಗರಕ್ಕೆ ಗುರಿಯಾಗುತ್ತಿದ್ದು, ಆ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ. ಪೇಜಾವರ ಅಧೋಕ್ಷಜ ಮಠದ ಶ್ರೀ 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 ವಿಶ್ವೇಶತೀರ್ಥರು ಬ್ರಾಹ್ಮಣರಲ್ಲಿ ಮಠಭೇದ ಮಾಡಲಿಲ್ಲ. ಅದೇ ಹಾದಿಯಲ್ಲಿ ಅವರ ಕರಕಮಲ ಸಂಜಾತರಾದ ಶ್ರೀ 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 ವಿಶ್ವಪ್ರಸನ್ನ ತೀರ್ಥರು ವಿಶ್ವಕುಟುಂಬಿಯಾಗುವತ್ತ ಸಾಗುತ್ತಿದ್ದು, ಅಂಥವರೇ ಬ್ರಾಹ್ಮಣ ಸಮುದಾಯದ ಅತ್ಯುನ್ನತ ಸ್ತರದ ಪ್ರತಿನಿಧಿಯಾಗಬೇಕು. ಕೆಲವು ಸಂಘಟನೆಗಳ ಅಭಿಲಾಷೆಯು ಪಾಕಿಸ್ತಾನವನ್ನು ಭಾರತಕ್ಕೆ ಸೇರಿಸುವುದಾಗಿದೆ. ಪಾಕಿಸ್ತಾನದ ಈಗಿನ ದುಸ್ಥಿತಿಯು ಕೂಡ ಭಾರತವನ್ನೇ ಸೇರುವ ಬಯಕೆಯನ್ನು ಹುಟ್ಟುಹಾಕಬಹುದು. ಅದೇ ರೀತಿ ಬಾಂಗ್ಲಾದೇಶವು ಬಯಸಿದರೆ ಹಿಂದೂ ದೇಶವೇ ಇರಲಾರದು. ಅವರದ್ದೇ ಆಡಳಿತದಲ್ಲಿ ರೇಷನ್ ಕಾರ್ಡ್ ಕೂಡ ನಮಗೆ ಸಿಗಲಿಕ್ಕಿಲ್ಲ. ಅಂಥದ್ರಲ್ಲಿ ಹೆಚ್ಚೆಚ್ಚು ಮಕ್ಕಳನ್ನು ಹೆರಲು ಕೆಲವರು ಸಲಹೆ ನೀಡುತ್ತಿರುವುದು ವಿಚಿತ್ರವೆನಿಸುತ್ತದೆ. ಯಾವುದೇ ಸನ್ನಿವೇಶದಲ್ಲಿ ಬ್ರಾಹ್ಮಣರು ಬದುಕಬೇಕು. ಆದ್ದರಿಂದ ಬ್ರಾಹ್ಮಣ ಯುವಕರು ಸ್ವ ಉದ್ಯೋಗಿಗಳಾಗುವತ್ತ ಗಮನ ನೀಡುವುದು ಕ್ಷೇಮ. ಈಗ ಚರ್ಚಿಸಿರುವ ಸಮಸ್ಯೆಗಳಲ್ಲದೆ ಇನ್ನೂ ಅನೇಕ ಸಮಸ್ಯೆಗಳು ಬ್ರಾಹ್ಮಣ್ಯದ ಮುಂದಿವೆ. ಅವುಗಳ ನಿರ್ಮೂಲನೆಗೆ ಪಣತೊಟ್ಟು ಸಂಕಲ್ಪಿಸಲು ಆಯೋಜನೆಗೊಳ್ಳುತ್ತಿರುವ ಸಮ್ಮೇಳನದ ವೇದಿಕೆಯು ಪೂರಕವಾಗಿರಲಿ ಅಂತ ಕ್ಷೇಮ ಮಾರ್ಗವು ಬಯಸುತ್ತದೆ. ಸಮ್ಮೇಳನಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ವಿನಂತಿಸುವ ಕ್ಷೇಮ ಮಾರ್ಗವನ್ನು ಅನುಸರಿಸಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.